ನಾನು ತಪ್ಪಿ ಯಾರಿಗೋ ಒಬ್ಬ 1 ಲಕ್ಷ ರೂಪಾಯಿ ಲೋನ್ ಕೊಡಿಸಿದ್ದೆ. ನಾನೇನು ಪರಿಚಯ ಇದ್ದಾರಲ್ಲ, 1 ಲಕ್ಷ ರೂಪಾಯಿಗೆ ನೋಟಿಸ್ ಬರ್ಲಿಕ್ಕಿಲ್ಲ ಅಂತ ಕಳಿಸಿ ನಾನೀಗ ಲೆಟರ್ ಬರ್ಲಿಕ್ಕೆ ಶುರುವಾಯಿತು ಹಿಂದೆ ಹಿಂದೆ ಹಿಂದೆ. ಈ ತರ ಇದ್ರೆ ಮಾತ್ರ ವ್ಯವಹಾರ ಮಾಡಲಿಕ್ಕೆ ಸಾಧ್ಯ. ಒತ್ತಡಗಳಿಗೆ ಮಣಿಯದೆ ವ್ಯವಹಾರ ಮಾಡಿದರೆ ಅದು ಒಳ್ಳೆಯ ರೀತಿಯಲ್ಲಿ ಆಗ್ತದೆ. ಇತಿಹಾಸದ ಪುಸ್ತಕದಲ್ಲಿ ಬರೆಯುವಂತಹ ಒಂದು ವಿಚಾರವನ್ನು ಅವರು ಮಾಡಿದ್ದಾರೆ ಸತೀಶ್ರು, ಒಳ್ಳೆಯ ಕೆಲಸ. ಬ್ಯಾಂಕಿನ ಜೊತೆ ಕೃಷಿ ಬೆಳಿಬೇಕು, ಆದ್ರೆ ಮಾತ್ರ ಬ್ಯಾಂಕುಗಳು ಕೂಡ ಬೆಳೀಲಿಕ್ಕೆ ಸಾಧ್ಯ. ಇವತ್ತು ಬಡವರು ಬ್ಯಾಂಕಿನಲ್ಲಿ ಎಲ್ಲಾದ್ರೂ ಸಾಲ ಪಡ್ಕೊಳ್ಬೇಕಿದ್ರೆ ನೀವು ಯಾವ್ದಾದ್ರು ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗಿ ಅಂತೆ, ಅವನಿಗೆ ಭಾಷೆ ಬರೋದಿಲ್ಲ, ಇವನಿಗೆ ಮಾತಾಡಲಿಕ್ಕೆ ಬರೋದಿಲ್ಲ. ಬಹುತು ಸಹಕಾರಿ ಕ್ಷೇತ್ರದ ಬ್ಯಾಂಕಿಗಳಿಗೆ ಹೋದ್ರೆ ನಮಗೆ ಪರಿಹಾರ ಸಿಗುವಂತಹ ಕೆಲಸಗಳು ಆಗಿದೆ. ಯಾವುದೇ ರಾಜ್ಯ ಹವಾಮಾನ ಆಧಾರಿತ ವಿಮೆಯನ್ನು ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಮಾತ್ರ ಮಾಡ್ತಾ ಇದೆ. ಸುಮಾರು 60% ಅದಕ್ಕೆ ಕೊಡುವಂತದ್ದು ರಾಜ್ಯ ಸರ್ಕಾರ, ಸುಮಾರು 30% ಕೇಂದ್ರ ಸರ್ಕಾರದಿಂದ ಬರ್ತದೆ, 10% ಅದು ನಾವು ಕಟ್ಟಿರುವಂತಹ ಪ್ರೀಮಿಯಂ ಇಂದ ಬರ್ತದೆ. ಎಲ್ಲದರಲ್ಲೂ ಕೆಲವು ವಿಚಾರಗಳಲ್ಲಿ ನಾವು ರಾಜಕೀಯವನ್ನು ಬಿಟ್ಟರೆ ಇದು ರೈತರಿಗೆ ಸೇರುವಂತಹ ಕೆಲಸಗಳು ಆಗ್ತದೆ. ಅಡಿಕೆ ಕೃಷಿ ಆಗಿ ಪರಿವರ್ತನೆ ಆದ್ರೆ ಮಾತ್ರ ನಮಗೆ ಸಬ್ಸಿಡಿ ಸಿಗುವಂತದ್ದು. ಇದು ಕಮರ್ಷಿಯಲ್ ಕ್ರಾಪ್ ಅಂತ ಹೇಳಿದ್ರೆ ನಮಗೆ ಸಬ್ಸಿಡಿ ಕೊಡ್ಲಿಕ್ಕೆ ಆಗುದಿಲ್ಲ. ಹೈಯೆಸ್ಟ್ ಟ್ಯಾಕ್ಸ್ ಪೇಯರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು. ನಾನು ರೈತ ಅಂತ ಎದೆ ಬಿಟ್ಟು ಹೇಳಿ, ಆಕ್ರಮ ಸಕ್ರಮ 94 ಸಿಗಲು ರೈತರಿಗೆ ಯಾರಿಗೆ ಸಿಗಬೇಕು ಅವರ ಕೈಗೆ ಸಿಗಬೇಕು. ಯಾವ ಅಧಿಕಾರಿದ್ದು ಸೊತ್ತಲ್ಲ, ಅದು ನಮ್ದು ರೈತರದ್ದು ಸೊತ್ತು. ಇವತ್ತು ಬಲ್ನಾಡಿನಲ್ಲಿ ಒಂದು ಇತಿಹಾಸ ಸೃಷ್ಟಿ ಮಾಡುವಂತ ಕೆಲಸ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಮ್ಮ ಸತೀಶ್ ಗೌಡ ಅವರು ಒಂದು ಉತ್ತಮ ರೀತಿಯ ಬ್ಯಾಂಕ್ ಕಟ್ಟಡ ಮತ್ತು ಅವರ ಸಿಬ್ಬಂದಿ ನಿರ್ದೇಶಕರು ಎಲ್ಲ ಸೇರಿ, ನಮ್ಮ ಪ್ರವೀಣ್ ಚಂದ ಅವರು ಎಲ್ಲ ಸೇರಿ ಒಂದು ಉತ್ತಮ ರೀತಿಯ ಸಹಕಾರಿ ಕ್ಷೇತ್ರದ ಬ್ಯಾಂಕಿನ ಕಟ್ಟಡವನ್ನು ನಿರ್ಮಿಸಿ ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗ್ತೇವೆ. ಹೋಗುವಾಗ ಅಲ್ಲಿನ ಬ್ಯಾಂಕಿನ ಪರಿಸ್ಥಿತಿಯನ್ನು ನೋಡಿದರೆ ಯಾವುದೇ ಸರಿಯಾದ ವ್ಯವಸ್ಥೆಗಳು ಇಲ್ಲ. ಅಲ್ಲಿ ಮಾತಾಡಲಿಕ್ಕೆ ಬರುವವರು ಅರ್ಧದಲ್ಲಿ ಬಿಟ್ಟರೆ ಅರ್ಧ 5 ಜನರಿಗೆ ಮಾತಾಡಲಿಕ್ಕೆ ಬಂದರೆ 2 ಜನರಿಗೆ ಮಾತ್ರ, 1 ಜನರು ಸಿಕ್ಕಿದರೆ ಪುಣ್ಯ ನಮ್ಮ ಭಾಷೆ ಮಾತಾಡೋರು, ಬಾಕಿ ಎಲ್ಲ ಈಗ ಸಿಗ್ನಲ್ ಮಾಡೋರು, ಈಗ ಕೊರ್ಲೆ ಇದು ದೆಪ್ಪಲೆ ಅಂತ. ಮತ್ತು ಅವನು ಏನಾದ್ರು ಲೋನು ಕೇಳಿದರೆ ಇವ್ರಿಗೆ ಏನಂತ ಅರ್ಥ ಆಗೋದಿಲ್ಲ, ಇವ್ರು ಏನು ಕೇಳುವುದಂತ ಅವ್ರು ಅರ್ಥ ಆಗೋದಿಲ್ಲ. ಇಲ್ಲಿನ ಏನು ಕಾಗದ ಪತ್ರಗಳಿದೆ ಅದನ್ನು ಅವರಿಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬಹುಶಃ ಆರ್ಥಿಕವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮುಂದುವರೆದಿದ್ದರೆ ಬಹುಶಃ ಸಹಕಾರಿ ಕ್ಷೇತ್ರದ ಬ್ಯಾಂಕಿನಿಂದ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲಿ ಹೋದರೂ ಒಂದೊಂದು ಕಟ್ಟಡಗಳನ್ನು ನೋಡಿದರೆ, ನಾನು ಪ್ರತಿ ಸಹಕಾರಿ ಕ್ಷೇತ್ರದ ಬ್ಯಾಂಕ್ಗಳಿಗೆ ಹೋಗ್ತೀನಿ, ಅಲ್ಲಿ ಕಟ್ಟಡಗಳನ್ನು ನೋಡಿದರೆ, ಅಲ್ಲಿ ಅದರ ಅಧ್ಯಕ್ಷರ ಕ್ಯಾಬಿನನ್ನು ನೋಡಿದರೆ ಶಾಸಕರಿಗೆ ಇರುವುದಿಲ್ಲ, ಮಂತ್ರಿಗಳಿಗೂ ಇಲ್ಲ. ನಮ್ಮ ಕೇಂದ್ರ ಸರ್ಕಾರದ ಮಂತ್ರಿಗಳ ಕಚೇರಿಗಳನ್ನು ನೀವು ನೋಡಿ, ಅದರಲ್ಲಿ ಒಂದು 200-250 ಸ್ಕ್ವೇರ್ ಫೀಟಲ್ಲಿ ಅವರು ಕೂತ್ಕೊಳ್ಳುವಂಥದ್ದು, ಎಲ್ಲ ವ್ಯವಸ್ಥೆಗಳಿದೆ. ಆದರೆ ಇವತ್ತು ಸಹಕಾರಿ ಕ್ಷೇತ್ರದ ಬ್ಯಾಂಕಿನ ಅಧಿಕಾರಿಗಳು, CEOಗಳು, ಅಲ್ಲಿ ಕಾರ್ಯನಿರ್ವಹಣೆ ಮಾಡುವವರು ಒಂದು ವ್ಯವಸ್ಥಿತ ರೀತಿಯಲ್ಲಿ ಕೂತ್ಕೊಂಡು ಮಾಡುವಂಥ ಒಂದು ಕೆಲಸ ಮಾಡಿದರೆ ನಮ್ಮ ರೈತಾಪಿ ವರ್ಗದವರ ಸಹಕಾರ ಜೊತೆಯಲ್ಲಿ ಸಹಕಾರಿ ಬಂಧುಗಳು, ಅದರಲ್ಲಿ ರಾಜೇಂದ್ರ ಕುಮಾರ್ ಅವರನ್ನು ನಾವು ಉಲ್ಲೇಖ ಮಾಡಲೇಬೇಕಾಗ್ತದೆ. ಅವರು ನಾವು ಯಾವ ರೀತಿಯಲ್ಲಿ ಅವರನ್ನು ಸನ್ಮಾನ ಮಾಡಿದರೆ ಸಾಕಾಗಲಿಕ್ಕಿಲ್ಲ. ನಾನು ಹೋದಲ್ಲೆಲ್ಲ ಉಲ್ಲೇಖ ಮಾಡ್ತೇನೆ. ಕಳೆದ ಬಾರಿ ನಮ್ಮ SDC ಬ್ಯಾಂಕಿಗೆ ಇನ್ಕಮ್ ಟ್ಯಾಕ್ಸಿನವರು, EDಯವರು ಎಲ್ಲ ಬಂದು ಇಲ್ಲಿ ತಪಾಸಣೆ ಮಾಡುವಂಥ ಕೆಲಸಗಳು ಆಯಿತು. ಅಲ್ಲಿ ಏನಾದರೂ ಮಾಡಿ ಎಲ್ಲ ಅದರಲ್ಲಿ ಶೇರ್ ಹೋಲ್ಡರ್ಸು ಸ್ವಲ್ಪ ಆತಂಕನೂ ಸೃಷ್ಟಿಯಾಯಿತು. ಆ ಸಮಯದಲ್ಲಿ ಒಬ್ಬರು ED officer ನನಗೆ ಸಿಕ್ಕಿದರು. ಅವರ ಹತ್ರ ನಾನು ಮಾತಾಡುವಾಗ, ಬ್ಯಾಂಗ್ಳೂರಿನಲ್ಲಿ ಮಾತಾಡುವಾಗ ಒಂದು ವಿಚಾರ ಉಲ್ಲೇಖ ಮಾಡಿದರು. ಇದು ಅತ್ಯಂತ ಒಂದು ನಮಗೆ ಮಾತಾಡಲಿಕ್ಕೆ ಚಿಕ್ಕ ವಿಷಯ ಆದರೆ ಗಂಭೀರವಾದಂಥ ವಿಚಾರ. ಅವರು ನನ್ನ ಹತ್ರ ಉಲ್ಲೇಖ ಮಾಡ್ತಾರೆ, ನಾವು ಎಲ್ಲ ಬ್ಯಾಂಕಿಗಳಿಗೆ ಹೋಗಿದ್ದೀವಿ ಕರ್ನಾಟಕ ರಾಜ್ಯದಲ್ಲಿ, ಈ ದೇಶದಲ್ಲಿ ಬೇರೆ ಬೇರೆ ಬ್ಯಾಂಕಿನಲ್ಲಿ ಹೋಗಿ ತಪಾಸಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥ ಈ SDC ಬ್ಯಾಂಕಿನಲ್ಲಿ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಅಲ್ಲಿ ವ್ಯವಹಾರವನ್ನು ನಿರ್ವಹಣೆ ಮಾಡಿದ್ದಾರೆ. ನಮಗೆ ಒಂದು ಪಿನ್ ಪಾಯಿಂಟ್ ಮಾಡಲಿಕ್ಕೆ ಕೂಡ ಅಲ್ಲಿ ಅವಕಾಶ ಸಿಗಲಿಲ್ಲ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದರು. ಇದು ಒಬ್ಬರ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೊಡುವಂಥ ಸ್ಟೇಟ್ಮೆಂಟ್ ಅಂತ ಹೇಳಿದರೆ ಯಾವ ರೀತಿ ಅದನ್ನು ತಗೊಂಡು ಹೋಗಿದ್ದಾರೆ, ಯಾವ ರೀತಿ ರಾಜೇಂದ್ರ ಕುಮಾರ್ ನಗ್ತಾರೆ ಆವಾಗವಾಗ, ನಕ್ಕಿದ್ರೆ ಅವರು ಸ್ಮೈಲ್ ಕೊಟ್ಟ ಕೂಡಲೇ ಲೋನು ಕೊಡ್ತಾರಂತಲ್ಲ, ಲೋನು ಕಟ್ಟದಿದ್ರೆ ಅವರ ಮುಖ ನೋಡಬೇಕು ನೀವು. ಲೋನು ಕಟ್ಟದಿದ್ದರೆ ಅವರ ಮಾತಿನ ವೈಖರಿಯೇ ಬೇರೆ ಇರ್ತದೆ. ಅದರಿಂದ ಬಹುಶಃ ಇವತ್ತು ಬ್ಯಾಂಕ್ ಉಳಿದುಕೊಂಡು ಬರುವಂಥ ಪರಿಸ್ಥಿತಿಯಾಗಿದೆ. ಅಲ್ಲಿ ಕಾಂಪ್ರಮೈಸ್ ಇಲ್ಲ. ನಾನು ತಪ್ಪಿ ಯಾರಿಗೋ ಒಬ್ಬ 1 ಲಕ್ಷ ರೂಪಾಯಿ ಲೋನು ಕೊಡಿಸಿದ್ದೆ. ಅವರು ನನ್ನ ಹತ್ರ ಕೇಳಿದರು, ನಾನು 1 ಲಕ್ಷ ಲೋನು ಕೊಡಿಸಿ ರಾಜೇಂದ್ರ ಕುಮಾರ್ ಅಂತ ನಾನು ಶಶಿಕುಮಾರ್ ರೈ ಬಾಲಿಹುಟ್ ಅವರಿಗೆ ವಿನಂತಿ ಮಾಡಿಕೊಂಡಿದ್ದೆ. ನಾನು ಅಲ್ಲಿ ಕೊಡುವುದಲ್ಲ, ನಾನು ಒಂದು ಸೈನ್ ಹಾಕ್ಬಿಟ್ಟೆ. ಅದಕ್ಕೆ ನನಗೆ ಗೊತ್ತಾಗಲಿಲ್ಲ 1 ಲಕ್ಷ ಅಲ್ಲ, ನಾನು ಒಂದು ಸೈನ್ ಹಾಕ್ಬಿಟ್ಟು. ನನಗೆ ಲೆಟ್ರ್ ಬರಲಿಕ್ಕೆ ಶುರುವಾಯಿತು ಹಿಂದೆ ಹಿಂದೆ ಹಿಂದೆ. ನಾನೇನು ಪರಿಚಯ ಇದ್ದಾರಲ್ಲ, 1 ಲಕ್ಷ ರೂಪಾಯಿಗೆ ನೋಟಿಸ್ ಬರಲಿಕ್ಕಿಲ್ಲ ಅಂತ ಕಳಿಸಿದೆ. ಲೆಟ್ರ್ ಬಂದೇ ಬಂತದ್ದು. ಯಾಕಂದರೆ ಈ ಥರ ಇದ್ದರೆ ಮಾತ್ರ ಬ್ಯಾಂಕನ್ನು ಮಾಡಲಿಕ್ಕೆ, ವ್ಯವಹಾರ ಮಾಡಲಿಕ್ಕೆ ಸಾಧ್ಯತೆ. ಬಾಂಧವ್ಯಗಳು ಬೇಕು, ವ್ಯತ್ಯಾಸಗಳು ಇದ್ದಲ್ಲಿ ಅದನ್ನು ಬ್ಯಾಂಕಿನ ವಿಚಾರದಲ್ಲಿ ನಾವು ಯಾವುದೇ ರೀತಿಯ ಒತ್ತಡಗಳಿಗೆ ಮಣಿಯದೆ ವ್ಯವಹಾರವನ್ನು ಮಾಡಿದರೆ ಅದು ಒಳ್ಳೆಯ ರೀತಿಯಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡುವಂಥದ್ದು. ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಯಾವುದಾದ್ರೂ ಸಮಾಜದಲ್ಲಿ ಸಾಧನೆ ಮಾಡಬೇಕಿದ್ರೆ ಅವಕಾಶ ಸಿಗುವಾಗ ಮಾಡಬೇಕಂತೆ. ಸತೀಶ್ರು ಯಾವುದೇ ಅವರು ಅಧ್ಯಕ್ಷರಾಗಿದ್ದರು, ಸಾಧನೆ ಮಾಡಬೇಕು. ಇವತ್ತು CEO ಅವರಿಗೆ ಕೂಡ ಒಂದು ಸನ್ಮಾನ ಮಾಡುವಂಥ ಕೆಲಸವನ್ನು ಮಾಡಿದರು. ಸಾಧನೆ ಮಾಡುವ ಪುಸ್ತಕ, ಇತಿಹಾಸದ ಪುಸ್ತಕದಲ್ಲಿ ಬರೆಯುವಂಥ ಒಂದು ವಿಚಾರವನ್ನು ಅವರು ಮಾಡಿದ್ದಾರೆ ಸತೀಶ್ರು. ಒಳ್ಳೆಯ ಕೆಲಸ, ಎಲ್ಲರ ಸಹಕಾರ ಕೂಡ ಬೇಕು. ಬ್ಯಾಂಕುಗಳು ಮಾತ್ರ ಬೆಳೆದ್ರೆ ಸಾಧ್ಯ ಆಗಲಿಕ್ಕಿಲ್ಲ. ಇಡೀ ಕಡೆ ಬ್ಯಾಂಕನ್ನು ಮಾಡಿಕೊಡ್ತಾರೆ, ಏನು ಮಾಡ್ತೀರಿ ನೀವು? ದುಡ್ಡು ಇದ್ದರೆ, ವ್ಯವಹಾರ ಇದ್ದರೆ ಮಾತ್ರ ಅಲ್ಲ.
ವ್ಯವಹಾರ ಇಲ್ಲದ್ರೆ ಬ್ಯಾಂಕ್ ಇದ್ದರೆ ಏನು ಮಾಡೋದು? ಬ್ಯಾಂಕಿನ ಜೊತೆ ವ್ಯವಹಾರಗಳು ಬೆಳಿಬೇಕು, ಬ್ಯಾಂಕಿನ ಜೊತೆ ಕೃಷಿ ಬೆಳಿಬೇಕು, ಆದರೆ ಮಾತ್ರ ಬ್ಯಾಂಕುಗಳು ಕೂಡ ಬೆಳೀಲಿಕ್ಕೆ ಸಾಧ್ಯ. ಇವತ್ತು ಬಡವರು ಬ್ಯಾಂಕಿನಲ್ಲಿ ಎಲ್ಲಾದರೂ ಸಾಲ ಪಡ್ಕೊಳ್ಬೇಕಿದ್ರೆ ಅವ್ರ ಹತ್ರ RTCಯಲ್ಲಿದ್ದರೆ ನೀವು ಯಾವುದಾದ್ರೂ ನ್ಯಾಷನಲೈಸ್ ಬ್ಯಾಂಕಿಗೆ ಹೋಗಿ ಅಂತೆ ಎಲ್ಲಿಯೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಇತಿಹಾಸವನ್ನೇ ಕೇಳ್ತಾರೆ, ನಿಮ್ಮ ತಂದೆ ತಾಯಿ ಅಜ್ಜ ಪುಳ್ಳಿ ಎಲ್ಲ ಕೇಳ್ತಾರೆ. ಆದರೂ ಲಾಸ್ಟಿಗೆ ಅವನಿಗೆ ಭಾಷೆ ಬರೋದಿಲ್ಲ, ಇವನಿಗೆ ಮಾತಾಡಲಿಕ್ಕೆ ಬರೋದಿಲ್ಲ, ಲಾಸ್ಟಿಗೆ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮಗೆ ಅರ್ಜೆಂಟ್ ಬೇಕಾಗುವ ಎಲ್ಲಾದರೂ ಬೇಕಿದ್ರೆ ಬಹುತು ಸಹಕಾರಿ ಕ್ಷೇತ್ರದ ಬ್ಯಾಂಕಿಗಳಿಗೆ ಹೋದರೆ ನಮಗೆ ಪರಿಹಾರ ಸಿಗುವಂಥ ಕೆಲಸಗಳು ಆಗಿದೆ. ಸರ್ಕಾರ ಕೂಡ ಇದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥದ್ದನ್ನು ಮಾಡ್ತಾ ಇದೆ. ಇವತ್ತು ಹವಾಮಾನ ಆಧಾರಿತ ವಿಮೆ ಅಂತ ಬಂದಿದೆ. ಕೆಲವೊಂದು ಬ್ಯಾಂಕುಗಳು, ನಾನು ಏನು ರಾಜಕೀಯ ಮಾತಾಡ್ತಾ ಇಲ್ಲ, ಕೆಲವೊಂದು ಬ್ಯಾಂಕುಗಳಲ್ಲಿ ಬೋರ್ಡ್ ಹಾಕಿದ್ರು ಮೊನ್ನೆ ದೊಡ್ಡ, ನಾನು uppinangady ಗೆ ಹೋಗೋ ಒಂದು ಬೋರ್ಡ್ ನೋಡಿ ಸಹಕಾರಿ ಬ್ಯಾಂಕಲ್ಲಿ, ಅದರಲ್ಲಿ ಬರೆದಿದ್ದಾರೆ, ಅಂದ್ರೆ ಕೇಂದ್ರದಿಂದ ಬಂದಂಥ ದೊಡ್ಡ ಇದರಿಂದ ಹವಾಮಾನ ಆಧಾರಿತ ವಿಮೆ ಬಂದಿದೆ ಅಂತ. ಹವಾಮಾನ ಆಧಾರಿತ ವಿಮೆಗೆ ಈ ಸಲ ಕೂಡ ಹವಾಮಾನ ಆಧಾರಿತ ವಿಮೆ ನಿಲ್ಲುವಂತಹ ಪರಿಸ್ಥಿತಿಯಲ್ಲಿ ಇತ್ತು. ಯಾವುದೇ ರಾಜ್ಯ ಹವಾಮಾನ ಆಧಾರಿತ ವಿಮೆಯನ್ನು ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಮಾತ್ರ ಮಾಡ್ತಾ ಇದೆ. ಸುಮಾರು 60% ಅದಕ್ಕೆ ಕೊಡುವಂಥದ್ದು ರಾಜ್ಯ ಸರ್ಕಾರ, ಸುಮಾರು 30% ಕೇಂದ್ರ ಸರ್ಕಾರದಿಂದ ಬರ್ತದೆ, 10% ಅದು ನಾವು ಕಟ್ಟಿರುವಂಥ ಪ್ರೀಮಿಯಮಿಂದ ಬರ್ತದೆ. ಒಟ್ಟಿನಲ್ಲಿ ಎರಡೂ ಸರ್ಕಾರಗಳು ರಾಜ್ಯ ಮತ್ತು ಕೇಂದ್ರಗಳ ಒಂದು ವಿಚಾರದಿಂದ ಅದರ ಇಂಪ್ಲಿಮೆಂಟೇಷನ್ ಪಾರ್ಟ್ ಅದನ್ನು ಕೊಡುವಂಥದ್ದು ಮಾಡೋದು ರಾಜ್ಯ ಸರ್ಕಾರ. ಆ ರೀತಿ ವಿಮೆಗಳು ಬರ್ತಾ ಇದೆ. ನಾನು ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾವು ಎಲ್ಲದರಲ್ಲೂ ಕೆಲವು ವಿಚಾರಗಳಲ್ಲಿ ನಾವು ರಾಜಕೀಯವನ್ನು ಬಿಟ್ಟರೆ ಇದು ರೈತರಿಗೆ ಸೇರುವಂಥ ಕೆಲಸಗಳು ಆಗ್ತದೆ. ಇನ್ನು ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಇನ್ನೊಬ್ಬರು ಮಾಡ್ತಾರಂತೆ, ಬರುವ ವರ್ಷ ಹವಾಮಾನ ಆಧಾರಿತ ವಿಮೆ ಅಂತ ಇಲ್ಲ ಅಂತಾದರೆ ರೈತರು ಇದನ್ನು ತೊಂದರೆ ಪಡುವಂಥ ಕೆಲಸಗಳು ಆಗ್ತದೆ. ಬಹುಶಃ ಹವಾಮಾನ ಆಧಾರಿತ ವಿಮೆಯಲ್ಲಿ ಸುಮಾರು 20 ಲಕ್ಷದವರೆಗೆ ಪಡ್ಕೊಂಡ ರೈತರು ನಮ್ಮ ಹತ್ರ ಇದ್ದಾರೆ. 20 ಲಕ್ಷ, ಈ ಪಂಜುಗುಡ್ಡೆ ಈಶ್ವರ ಭಟ್ರು ಬಹುಶಃ ಅದು 20 ಲಕ್ಷ ರೂಪಾಯಿ ಒಂದು ಕಾರೆಲ್ಲ ತೆಗೆದಿದ್ದಾರೆ ಹೊಸದು, ಬೇಕಾದಷ್ಟು ದುಡ್ಡಿದೆ ಅವ್ರ ಹತ್ರ. ಅವ್ರಿಗೆ 20 ಲಕ್ಷ ಬಂದಿದೆ. ನನಗೆ ಗೊತ್ತೇ ಅಲ್ಲ ಇದರ ರುಚಿ. ನಾನು ಕಳೆದ ಸಲ ಮಾತ್ರ ಸೇರೋದು, ಇವತ್ತು ನನಗೆ 1 ರೂಪಾಯಿ ಬಂದಿಲ್ಲ ನನಗೆ. ಈ ವರ್ಷವೂ ಸೇರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ವರ್ಷ ಅಷ್ಟೊಂದು ರೈತರು ಅದರ ಪ್ರಯೋಜನವನ್ನು ಪಡ್ಕೊಳ್ಳುವಂಥದ್ದಾಗಿದೆ. ಈ ವರ್ಷದಲ್ಲಿ ನಮಗೆ ಈ ವಿಮೆ ಬೇಡ ಅಂತ ನಮ್ಮ ಸರ್ಕಾರ ಚರ್ಚೆಯಲ್ಲಿತ್ತು. ಯಾಕಂದರೆ ಹೆಚ್ಚಿನ ಅನುದಾನ ಅದಕ್ಕೆ ಕೊಡಬೇಕಾದೀತು, ಅದಕ್ಕಾಗಿ ಬೇಡ ಅನ್ನೋ ವಿಚಾರ ಇತ್ತು. ಮತ್ತು ನಾನು ಕೂಡ ನಮ್ಮ ಮಲ್ಲಿಕಾರ್ಜುನ ಅವರು ನನ್ನ ಹತ್ರ ವಿನಂತಿ ಮಾಡಿಕೊಂಡ ಪ್ರಕಾರ ಈ ಭಾಗದಲ್ಲಿ ಮಾತ್ರ ಈ ವಿಮೆಗೆ ಪ್ರಾಮುಖ್ಯತೆ ಇರುವ ಕಾರಣ ನಾನು ಅವರ ಹತ್ರ, ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿದ ಮೇರೆಗೆ ಈ ವರ್ಷ ಅದು ಕೂಡ ಬಂದಿದೆ. ಒಟ್ಟಿನಲ್ಲಿ ರೈತರಿಗೆ ನಾವು ಕೃಷಿಯನ್ನು ಅವಲಂಬಿತವಾಗಿರುವಂಥವರು. ನಮಗೆಲ್ಲರೂ ನೀವು ಆಲೋಚನೆ ಮಾಡಿ, ಬ್ಯಾಂಕುಗಳು ಬರ್ತದೆ, ಎಲ್ಲಾದರೂ ಕೃಷಿ ಅಡಿಕೆ ಅಡಿಕೆಗೆ ಕುತ್ತು ಬಂದರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು?
ನಮಗೆ ಬೇರೆ ಯಾವುದೇ ಇನ್ಕಮ್ ಇಲ್ಲ. ಮಕ್ಕಳು ಒಂದು ಕಡೆ ಅಲ್ಲಿ ಸಾಫ್ಟ್ವೇರ್ ಅಲ್ಲಿ ಇಲ್ಲಿ ಇರ್ಬೋದು. ಮದುವೆ ಆಗುವವರೆಗೆ ನಮಗೆ ದುಡ್ಡು ಕೊಡ್ತಾರೆ ಸ್ವಲ್ಪ ಖರ್ಚಿಗೆ. ಮದುವೆಯಾಗ ಕೆಲಸ ಸಿಗುವಾಗ 22 ವರ್ಷ ಆಗ್ತದೆ. ಆ ನಂತರ ಕೊಡಲಿಕ್ಕೆ ಏನಿಲ್ಲ. 23, 24 ಮದುವೆ ಆದರೆ ಮತ್ತೆ ನಿಮಗೆ ಕೊಡೋದಿಲ್ಲ, ಅವರ ಜೀವನವನ್ನು ಅವ್ರು ನೋಡ್ತಾರೆ. ಕೃಷಿ ವ್ಯತ್ಯಾಸಗಳಾದರೆ ನಮ್ಮ ಪರಿಸ್ಥಿತಿ ಏನಾಗ್ಬೋದು? ಹಳದಿ ಚುಕ್ಕಿ, ಚುಕ್ಕಿ ರೋಗ, ಈ ಸಲ ಮಳೆ ಜಾಸ್ತಿ, ಎಲ್ಲ ಕೆಳಗಡೆ ಬೀಳಲಿಕ್ಕೆ ರೆಡಿ ಆಯಿತು. ಆದರೆ ನಮ್ಮಲ್ಲಿ ಹೋರಾಟ ಕಡಿಮೆ ಇದೆ ಅಂತ ನಾನು ಉಲ್ಲೇಖ ಮಾಡುವಂಥದ್ದು. ಹೋರಾಟ ನಮ್ಮಲ್ಲಿ ಕಡಿಮೆ ಇದೆ. ನಮಗೆ ಯಾವುದೇ ಈ ಅಡಿಕೆ ಸೀಮಿತವಾಗಿ ನಮ್ಮ ದಕ್ಷಿಣ ಕನ್ನಡ ಮತ್ತು ಶಿವಮೊಗ್ಗ ಈ ಭಾಗಕ್ಕೆ ಮಾತ್ರ ಅದು ಸೀಮಿತವಾಗಿರುವಂಥದ್ದು. ಮತ್ತು ಇವತ್ತಿನವರೆಗೆ ಕೃಷಿಯಾಗಿ ಅದು ಮಾರ್ಪಾಡಾಗಲಿಲ್ಲ. ಅದು ಎಕಾನಮಿ ಅಂದರೆ ಕಮರ್ಷಿಯಲ್ ಕ್ರಾಪ್ ಅಂತ ಇದೆ. ಈ ವರ್ಷನೂ ಕೂಡ ನಮ್ಮ ಬಜೆಟಿನಲ್ಲಿ ನಾವು ಕೇಂದ್ರ ಸರ್ಕಾರಕ್ಕೆ ಇದನ್ನು ಕಳಿಸಿ 26 ಬೆಳೆಗಳನ್ನು ಅದು ಕೃಷಿಯಾಗಿ ಪರಿವರ್ತಿಸಬೇಕಂತ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದೀವಿ. ಕೃಷಿ ಆಗಿ ಪರಿವರ್ತನೆ ಆದರೆ ಮಾತ್ರ ನಮಗೆ ಸಬ್ಸಿಡಿ ಸಿಗುವಂಥದ್ದು. ಇದು ಕಮರ್ಷಿಯಲ್ ಕ್ರಾಪ್ ಅಂತ ಹೇಳಿದ್ರೆ ನಮಗೆ ಸಬ್ಸಿಡಿ ಕೊಡಲಿಕ್ಕೆ ಆಗುವುದಿಲ್ಲ. ಇದೊಂದು ವ್ಯತ್ಯಾಸಗಳು ನಮ್ಮ ಹತ್ರ ಇದೆ. ಇದನ್ನು ಕೂಡ ಪರಿವರ್ತನೆ ಮಾಡುವಂಥ ಕೆಲಸಗಳು ಆಗಬೇಕು. ಎಲ್ಲಾದರೂ ಕೃಷಿ ನಿಂತರೆ, ಅಡಿಕೆ ಕೈ ತಪ್ಪಿದರೆ ನಮ್ಮ ಕಾಲು ಕೂಡ ನಮ್ಮ ಫೌಂಡೇಶನ್ ಕೂಡ ಜಾರುತ್ತದೆ. ಈಗ ನಾವು ಏನು ಹೇಳ್ತೇವೆ, ಬೆಳ್ಳಾರೆಯಲ್ಲಿ ಬಂತು, ಸುಳ್ಯದಲ್ಲಿ ಬಂತು ಅಂತ ಹೇಳ್ತೇವೆ. ನೋವು ಅವನವನಿಗೆ ಆದಾಗ ಮಾತ್ರ ಗೊತ್ತಾಗೋದು. ಇವತ್ತು ಪಂಜಿಗುಡ್ಡೆವರೆಗೆ ಮುಟ್ಟಿದೆ, ಈ ಕಡೆ ಈ ಭಾಗದಲ್ಲಿ, ಈ ಕಡೆ ಪಾಣಾಜೆಗೆ ಮುಟ್ಟಿದೆ. ಇದರ ಬಗ್ಗೆ ಅತ್ಯಂತ ನಾವು ವಿಚಾರವನ್ನು ಪರಿಗಣಿಸುವಂಥ ಕೆಲಸ ಆಗಬೇಕಿದೆ. ನೀವು ಹೇಳ್ಬೋದು, ನಾವು ಏನು ಮಾಡ್ಬೋದು, ನೀವೇ ಮಾತಾಡಬೇಕು, ನಾವು ನಿಮ್ಮನ್ನು MLA ಮಾಡಿದ್ದೀವಲ್ಲ, ನೀವೇ ಮಾತಾಡಬೇಕು ಅಂತ ನೀವು ಹೇಳ್ಬೋದು. ಹೌದು, ನಾವು ಜವಾಬ್ದಾರಿಯನ್ನು ತಗೊಳ್ತೇವೆ. ಆದರೆ ನಾನು ಒಬ್ಬನೇ ಬೊಬ್ಬೆ ಹಾಕಿದರೆ ಸಾಕಾಗಲಿಕ್ಕಿಲ್ಲ. ರೈತರು ಕೂಡ ಪಕ್ಷಾತೀತವಾಗಿ ಇದಕ್ಕೆ ಹೋರಾಟ ಮಾಡುವಂಥ ಅವಶ್ಯಕತೆ ಇದೆ. ಈ ಮೂಲಕ ನಾವು ಸರ್ಕಾರದ ಗಮನ ಸೆಳೆದು ನಮಗೆ ಈ ಕೃಷಿಗೆ ನಾವು ಪರ್ಯಾಯ ಬೆಲೆಯನ್ನು ಹುಡುಕುವಂಥ ಕೆಲಸ ಮಾಡುವ ಬದಲು ಇದ್ದ ಬೆಲೆಗೆ ಪರಿಹಾರವನ್ನು ಹುಡುಕುವಂಥ ಕೆಲಸ ಮಾಡಿದರೆ ಒಳ್ಳೆಯದು. ಪರಿಹಾರ ಬೆಲೆಯನ್ನು ಪರಿವಾರ ಬೇರೆ ಬೆಲೆಯನ್ನು ನಾವು ಮಾಡಿದರೆ, ನಾವು ಪರ್ಯಾಯ ಬೆಲೆಯನ್ನು ಮಾಡಿದರೆ ಅದು ಅದರ ಪ್ರಯೋಜನವನ್ನು ಪಡಲಿಕ್ಕೆ ಕನಿಷ್ಠ 10 ವರ್ಷ ಬೇಕಾಗ್ತದೆ. ಅದರಿಂದ ಇರುವಂಥ ಬೆಲೆಯನ್ನು ನಾವು ಅಡಿಕೆಯನ್ನು ಬೇರೆ ಯಾರು ಯೂಸ್ ಮಾಡ್ತಾರೆ? ಯಾರೂ ಬಳಕೆ ಮಾಡೋದಿಲ್ಲ. ತಿನ್ನಲಿಕ್ಕೆ ಬಳಕೆ ಮಾಡಿದರೆ ಬಿಟ್ಟರೆ ಬೇರೆ ಯಾವುದಕ್ಕೂ ಕೂಡ ಅಡಿಕೆ ಬಳಕೆ ಆಗುವುದಿಲ್ಲ. ನಾವು ಮಾತಾಡುವಾಗ ಹೇಳ್ತೇವೆ, ಅದು ಪೇಂಟ್ ಕಂಪನಿಗೆ ಬಳಕೆ ಆಗ್ತದೆ, ಅದು ಬೇರೆ ಬೇರೆ ವಿಚಾರಕ್ಕೆ ಬಳಕೆ ಆಗ್ತದೆ. ಯಾರು ಕೂಡ, ನಾನು ಏಷ್ಯನ್ ಪೇಂಟ್ಸ್ ಕಂಪನಿಯಲ್ಲಿ ನಾನು ಕರೆಸ್ಪಾಂಡೆನ್ಸ್ ಮಾಡಿದ್ದೀನಿ, they are not using arecanut. ಅವರು ಅಡಿಕೆಯನ್ನು ಪೇಂಟಿಗೆ ಬಳಸುವುದಿಲ್ಲ, ಅವರೆಲ್ಲ ಸಿಂಥೆಟಿಕ್ ಬಳಸುವಂಥದ್ದು. ಈ ಗಂಭೀರ ವಿಚಾರವನ್ನು ನಾವು ಪರಿಗಣಿಸುವಂಥ ಕೆಲಸಗಳು ಆಗಬೇಕಾಯ್ತು. ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಬ್ಯಾಂಕುಗಳನ್ನು ಆರಂಭ ಮಾಡುವ ಮುಖಾಂತರ ಎಲ್ರಿಗೂ ಸಹಕಾರ. ಅದರಲ್ಲಿ ಕೂಡ ಪ್ರತಿ ವರ್ಷ ನಾವು ಹಿಂದೆ 3 ವರ್ಷದ ಹಿಂದೆ ಮಾತಾಡ್ತಿದ್ವು, RTGS ಸಿಸ್ಟಮನ್ನು ಮಾಡಬೇಕು. RTGS system ಮಾಡಿದರು. ಆನಂತರ ATM ಮಾಡಬೇಕು. ಎಲ್ಲ ಕಡೆ ATMಗಳಾಗಿದೆ.
ಎಲ್ಲ ಕಡೆಗಳಲ್ಲೂ ಕೂಡ ಯಾವುದೇ ಒಂದು ಇಷ್ಟೊಂದು ವರ್ಷದಲ್ಲಿ ಈ ಬ್ಯಾಂಕನ್ನು ತನ್ನ ವ್ಯಾಪ್ತಿಯಲ್ಲಿ ನಮ್ಮ ಅಧ್ಯಕ್ಷತೆಯನ್ನು ಹಿಡ್ಕೊಂಡು ರಾಜೇಂದ್ರ ಕುಮಾರ್ ಇಡೀ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಇದನ್ನು ಪಸರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ರೈತರು ಆಪದ್ ಬಾಂಧವ ಅಂತ ಹೇಳ್ತಾರೆ. ನಾವು ಕಂಬಳ ಮಾಡುವಾಗ ನಮ್ಮ ಜೊತೆಯಲ್ಲಿದ್ದಾರೆ. ನಾವು ತುಳುವಿನ ಬಗ್ಗೆ ಮಾತಾಡುವಾಗ ಅಶೋಕ್ ರೈಕ್ಲೆ ತುಳುವನ್ನು ಮಾತಾಡಬೇಕು, ತುಳುವನ್ನು ಹೆಚ್ಚುವರಿ ಭಾಷೆಯನ್ನಾಗಿ ಮಾಡಬೇಕು ಅಂತ ನಮಗೆ ಉದ್ದೇಶನ ಕೊಡ್ತಾರೆ. ಯಾವುದೇ ಒಳ್ಳೆಯ ಕೆಲಸದ ಜೊತೆ ನಮ್ಮಲ್ಲಿ ಸೇರಿಕೊಳ್ತಾರೆ, ಪಕ್ಷಾತೀತವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇಂಥ ವ್ಯಕ್ತಿಗಳಿದ್ದರೆ ಅದು ಬೆಳೆಯುವಂಥ ಕೆಲಸಗಳು, ಸಮಾಜ ಬೆಳೆಯುವುದು, ಅದರಲ್ಲಿ ಕೂಡ ಎಲ್ರಿಗೂ ನಮ್ಮ ರೈತರಿಗೂ ಕೂಡ ಸಹಕಾರ ಆಗುವಂಥ ಕೆಲಸಗಳು ಆಗ್ತದೆ. ಉದ್ಯಮಗಳು ಕೂಡ ಪುತ್ತೂರಿಗೆ ಬರಬೇಕು. ಉದ್ಯಮಗಳು ಬರದಿದ್ದರೆ ಖಂಡಿತ ಸಾಧ್ಯ ಇಲ್ಲ. ಇವತ್ತು KMF ಪುತ್ತೂರಿಗೆ ಬರುವಂಥದ್ದಾಗಿದೆ. ನಮ್ಮ ಪಶುವೈದ್ಯಕೀಯ ಕಾಲೇಜು ಈ ಬರುವ ವರ್ಷದಲ್ಲಿ, ಈ ವರ್ಷನೇ ಆರಂಭ ಆಗಬೇಕಿತ್ತು, ಟೆಕ್ನಿಕಲ್ ಪ್ರಾಬ್ಲಮಿಂದ ಆಗಲಿಲ್ಲ. ಬರುವ ವರ್ಷ ಪಶುವೈದ್ಯಕೀಯ ಕಾಲೇಜು ಕೂಡ ಕೊಯ್ಲದಲ್ಲಿ ಆರಂಭ ಆಗ್ತದೆ. ಮೆಡಿಕಲ್ ಕಾಲೇಜು ಕೂಡ ನಮ್ಮ ಪುತ್ತೂರಿಗೆ ಬರಬೇಕು. ನಮ್ಮ ಆಕಾಂಕ್ಷೆಗಳಿದೆ. ashok rai ಒಬ್ಬರು ಬೊಬ್ಬೆ ಹಾಕಿದರೆ ಸಾಕಾಗಲಿಲ್ಲ, ನಿಮ್ಮ ಸಹಕಾರಗಳು ಬೇಕು. ಮೆಡಿಕಲ್ ಕಾಲೇಜು ನಮಗೆ ಪುತ್ತೂರಿಗೆ ಬೇಕು. ನಾವು ಎಲ್ಲ ಉದ್ಯಮಗಳು ಆರಂಭವಾಗಿದ್ದು ಮಂಗಳೂರಿನಿಂದ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ. ಹೈಯೆಸ್ಟ್ ಟ್ಯಾಕ್ಸ್ ಪೇಯರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು. ಇವತ್ತು ಪತ್ರಿಕಾ ಮಾಧ್ಯಮ ಕೂಡ ಇವತ್ತು ತಿಳ್ಕೊಂಡೆ ನಾನು, ಮಂಗಳೂರಿಂದ ಪತ್ರಿಕಾ ಮಾಧ್ಯಮ ಆರಂಭವಾಗಿರುವುದು ಮಂಗಳೂರಿಂದ, ಬ್ಯಾಂಕ್ ಉದ್ಯಮ ಆರಂಭವಾಗಿರುವುದು ಮಂಗಳೂರಿಂದ. ಇಂಥ ಒಳ್ಳೆ ಒಳ್ಳೆ ವಿಚಾರಗಳು ಆರಂಭವಾಗಿ ಇಡೀ ವಿಶ್ವದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಪತ್ರಿಕಾ ಮಾಧ್ಯಮದವರು ಇದ್ದಾರೆ. ಯಾಕಂತ ಹೇಳಿದ್ರೆ ನಾವು ನಿಷ್ಠಾವಂತರು, ನಾವು ಹೆಮ್ಮೆ ಪಡುವಂಥರು, ನಾವು ರೈತರಂತ ಹೇಳಲಿಕ್ಕೂ ನಾವು ಹಿಂಜರಿಕೆ ಮಾಡ್ತಾರೆ. ಕೆಲವು ಸಲ ನಾವು ನೀವೇನು ಕೆಲಸ ಮಾಡ್ತೀರ ಅಂತ ಕೇಳ್ತಾರೆ, ಏನು ಅಂತ ಹೇಳ್ತಾರೆ. ಯಾಕೆ ಹೆದರುದು? ನಾನು ರೈತ ಅಂತ ಎದೆ ಬಿಟ್ಟು ಹೇಳಿ, ನಾನು ರೈತ, ನಾನು ಯಾರಿಗೂ ಹಂಗಿಲ್ಲ ಅಂತ, ನಾನು ಯಾರ ಹತ್ರನೂ ತಗೊಳ್ಳುವಂಥದ್ದಲ್ಲ. ನಾವು ಕೃಷಿ ಮಾಡೋದು, ನಾವು ಹೆಮ್ಮೆ ಪಡಬೇಕು ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು. ಅದಕ್ಕೆ ನಮಗೆ ಮೆಡಿಕಲ್ ಕಾಲೇಜು ಬೇಕು, ಉದ್ಯಮಗಳು ಬರಬೇಕು, ಕೃಷಿಗೆ ಕೊಡುವಂಥ ವಸ್ತುಗಳು, ಕೃಷಿಗೆ ಕೊಡುವಂಥ ಎಲ್ಲಕ್ಕೆ ಸಬ್ಸಿಡಿ ಸಿಗಬೇಕು. ಇದರ ಬಗ್ಗೆ ನಿನ್ನೆ ದನಿ ಎತ್ತುವಂಥ ವಿಧಾನಸಭೆಯಲ್ಲಿ ದನಿ ಎತ್ತುವಂಥ ಕೆಲಸವನ್ನು ಮಾಡಿದ್ದೇನೆ. ನಿಮ್ಮ ಸಹಕಾರ ಕೂಡ ಇರಲಿ. ಆಕ್ರಮ ಸಕ್ರಮ 94 ಸಿಗಲು ರೈತರಿಗೆ ಯಾರಿಗೆ ಸಿಗಬೇಕು ಅವರ ಕೈಗೆ ಸಿಗಬೇಕು. ಯಾರಿಗೂ ದುಡ್ಡು ಕೊಡಬೇಡಿ. ಯಾರಾದರೂ ಆಕ್ರಮ ಸಕ್ರಮ 94 ಸಿದ್ದ ದಯಮಾಡಿ ನನ್ನ ಹತ್ರ ತನ್ನಿ. ಯಾವ ಅಧಿಕಾರಿದ್ದು ಸೊತ್ತಲ್ಲ ಅದು, ನಮ್ಮದು ರೈತರದ್ದು ಸೊತ್ತು. ಅವನು ಏನು ಅಲ್ಲಿ ಕುಮುಕಿ ಇದು ಗುಮುಕಿ ಅಂತ ಯಾರು ಹೇಳಿದರೆ ಅದನ್ನು ಬೇಡ, ಎಲ್ಲದೂ ನಮಗೆ ಕೊಡಬೇಕು. ಈ ಸಲ ಯಾರ್ದಾರ್ದು ಆಕ್ರಮ ಸಕ್ರಮಗಳನ್ನೆಲ್ಲ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ನೀವು ಎಲ್ಲ ಆಶೀರ್ವಾದ ಮಾಡಿದಿರಿ, ಶಾಸಕರನ್ನಾಗಿ ನನ್ನ ಮಾಡಿದಿರಿ. ಪ್ರಾಮಾಣಿಕತನದಲ್ಲಿ ಭ್ರಷ್ಟಾಚಾರ ರಹಿತವಾಗಿ ನಿಮ್ಮ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳುತ್ತಾ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.